ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ snehaloka ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮ್ಮ ಜೊತೆ ಶೇರ್ ಮಾಡೋದು ನಮ್ಮ ಕಡಲೆಕಾಯಿ ಪರಿಷೆ ಬಗ್ಗೆ. ಬಾಲ್ಯದಿಂದ ಕಾಲೇಜ್ ದಿನಗಳವರೆಗೂ ನನ್ನ ಮನದಲ್ಲಿ ಹುದುಗಿರುವ ಸ್ವೀಟೆಸ್ಟ್ ಫೆಸ್ಟಿವಲ್ ಇದೆ. ಕಡಲೆಕಾಯಿ ಪರಿಷೆ ಕೇವಲ ಜಾತ್ರೆ ಮಾತ್ರವಲ್ಲ, ಇದು ನಮ್ಮ ಊರಿನ ಒಟ್ಟುಗೂಡುವ ಸಂಭ್ರಮ. ರಸ್ತೆ ತುಂಬ ಹಸಿ ಬಿಸಿ ಕಡಲೆಕಾಯಿ ಸುವಾಸನೆ, ಬಣ್ಣ ಬಣ್ಣದ ಅಂಗಡಿಗಳು, ಮಕ್ಕಳ ನಗು, ದೊಡ್ಡವರ ಮಾತುಕತೆ, ಈ ಎಲ್ಲ ನೋಡಿದ ಕ್ಷಣ ಮನಸ್ಸೇ ಹಳೆಯ ದಿನಗಳಿಗೆ ಹೋಗುತ್ತೆ. ಇದರ ಮಹತ್ವ ಏನು ಅಂತ ಕೇಳಿದ್ದೀರಾ? ಕಡಲೆಕಾಯಿ ಪರಿಷೆ ಸುಮಾರು ನಾನ್ನೂರು ಐನೂರು ವರ್ಷಗಳ ಹಿಂದಿನ ನಡೆಯುತ್ತಿರುವ ಬೆಂಗಳೂರು ನಗರದಲ್ಲಿನ ಅತ್ಯಂತ ಹಳೆಯ ಜಾತ್ರೆಗಳಲ್ಲಿ ಒಂದಾಗಿದೆ. ಇದು ಬಸವನಗುಡಿ ನಂದಿ ದೇವಾಲಯ ನೇರವಾಗಿ ಸಂಬಂಧಿಸಿದೆ. ಪುರಾಣ ಹೇಳುವಂತೆ ಹಳೆಯ ಕಾಲದಲ್ಲಿ ಬಸವನಗುಡಿ ಪ್ರದೇಶವನ್ನೆಲ್ಲ ಒಂದು ವಿಶಾಲವಾದ ನಂದಿ ತಿನ್ನುತ್ತಿದ್ದಂತೆ. ಕೃಷಿಕರು ಬೆಳೆದಿದ್ದ ಕಡಲೆಕಾಯಿ ಬೆಳೆ ನಾಶವಾಗುತ್ತಿತ್ತು. ಕೃಷಿಕರು ತುಂಬ ತೊಂದರೆ ಅನುಭವಿಸಿದ ನಂತರ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಆಗ ಅವರು ನಂದಿ ದೇವರಿಗೆ ಇಂದಿನ ಬುಲ್ ಟೆಂಪಲ್ ನಿರ್ಮಾಣ ಮಾಡುತ್ತಾರೆ. ಮಂದಿರ ಕಟ್ಟಿದ ನಂತರ ಆ ನಂದಿ ಬೆಳೆ ನಾಶ ಮಾಡುವುದನ್ನು ನಿಲ್ಲಿಸುತ್ತದೆ ಎಂದು ನಂಬಿಕೆ ಇದೆ. ಅದಕ್ಕೆ ಕೃತಜ್ಞತೆಯಾಗಿ ಕೃಷಿಕರು ಮೊದಲ ಕಡಲೆಕಾಯಿ ಬೆಳೆ ನಂದಿಗೆ ಅರ್ಪಣೆ ಮಾಡುವುದಾಗಿ ನಂಬಿಕೆ ಇದೆ. ಈ ಸಂಪ್ರದಾಯವೇ ಹಿಂದಿನ ಕಡಲೆಕಾಯಿ ಪರಿಷೆ ಆಗಿ ದೊಡ್ಡ ಜಾತ್ರೆಯಾಗಿ ರೂಪಾಂತರಗೊಂಡಿದೆ. ನಾನು ಕಾಲೇಜಿಗೆ ಹೋಗ್ತಿರೋ ಸಮಯದಲ್ಲಿ ಪರಿಷೆ ಬಂದರೆ ಎಕ್ಸೈಟ್ಮೆಂಟ್ ಬೇರೆ ಲೆವೆಲ್ ಕಣ್ರಿ. ಆ lights, crowd, shopping, street food, ಅದರಲ್ಲೂ ಸೂಡು ಸೂಡು ಕಡಲೆಕಾಯಿ ತಿನ್ನೋ ಟೇಸ್ಟೇ ಬೇರೆ. ಇಂದಿಗೂ ಮರೆತೇ ಆಗಿಲ್ಲ. ಕಡಲೆಕಾಯಿ ಪರಿಷೆ ಎಂದರೆ ಪರಂಪರೆ, ಪ್ರೀತಿ, ನೆನಪು, ಹಬ್ಬ ಎಲ್ಲವೂ ಒಂದೇ ಜಾಗದಲ್ಲಿ ಮಿಶ್ರಣವಾಗುವ ಒಂದು ಪರಿಷೆ. ಇವತ್ತಿನ ನನ್ನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನೀವು ಕೂಡ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀರಾ? ಹಾಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.